ವೀಕ್ಷಕರಿಗೆ ನಮಸ್ಕಾರ. ನಾನು ಡಾಕ್ಟರ್ Madhava Peraje. ಈವರೆಗೆ ಪಂಪ ಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಕುರಿತು ನಾವು ಪ್ರತಿ ದಿನದ ಹಾಗೆ, ಅಂದರೆ ಸುಮಾರು 3 ವರ್ಷಗಳ ಹಿಂದೆ ಆತನ ಕಾವ್ಯವನ್ನು ಯೂಟ್ಯೂಬಿಗೆ ಅಳವಡಿಸುವ ಪ್ರಯತ್ನದ ಫಲವಾಗಿ ಈಗ ತೃತೀಯ ಆಶ್ವಾಸವನ್ನು ಮುಗಿಸಿ ಚತುರ್ಥ ಆಶ್ವಾಸದ ಕಡೆಗೆ ಬರ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಕೆಲವು ವಿಷಯಗಳನ್ನು ನಮ್ಮ ಸ್ನೇಹಿತರಲ್ಲಿ ಅಥವಾ ಸಹೃದಯರಲ್ಲಿ ಹೇಳಬೇಕು ಎನ್ನುವ ಅಭಿಪ್ರಾಯದಿಂದ ನಾನೀಗ ಪೀಠಿಕಾ ರೂಪದಲ್ಲಿ, ಅಂದರೆ ಚತುರ್ಥಾಶ್ವಾಸಕ್ಕೆ ಪೀಠಿಕಾ ರೂಪದಲ್ಲಿ ಕೆಲವು ಮಾತುಗಳನ್ನು ಹೇಳುವನಿದ್ದೇನೆ. ಒಂದು, ಈಗಾಗಲೇ ನಮ್ಮ ಈ ಚಾನೆಲ್ನಲ್ಲಿ ಸುಮಾರು 500ಕ್ಕಿಂತಲೂ ಹೆಚ್ಚು ವಿಡಿಯೋಗಳು ಅಪ್ಲೋಡ್ ಆಗಿವೆ. ಅಂದರೆ ದಿನವೊಂದರ ಹಾಗೆ ಒಂದು ವಿಡಿಯೋ ಅನ್ನು ಕೇಳಿದರೂ ಕೂಡ ಒಂದು ವರ್ಷಕ್ಕಿಂತಲೂ ಹೆಚ್ಚು ಕೇಳುವಷ್ಟು ಪಂಪನ ಕುರಿತ ಸಾಹಿತ್ಯ ಈಗ ಯೂಟ್ಯೂಬಲ್ಲಿ ಇದೆ. ನಾನು ಕಳೆದ 3 ವರ್ಷದ ಹಿಂದೆ ಈ ಚಾನಲನ್ನು ಆರಂಭಿಸುವಾಗ ಪಂಪನ ಕುರಿತು ಯೂಟ್ಯೂಬಲ್ಲಿ ಏನೂ ಮಾಹಿತಿ ಇರಲಿಲ್ಲ, ಅಂದರೆ ಇದ್ದದ್ದು ಕೂಡ ಬಹಳ ಕಡಿಮೆ ಇತ್ತು. ಆದರೆ ಈಗ ಬಹುಶಃ ಜಗತ್ತಿನ ಯಾವ ಕವಿಯ ಬಗೆಗೂ ಇಲ್ಲದಷ್ಟು ಪ್ರಮಾಣದ ಸಾಹಿತ್ಯ ಈಗ ಪಂಪನ ಕಾವ್ಯದ ಕುರಿತು ಇದೆ. ಅಂದರೆ ಶೇಕ್ಸ್ಪಿಯರ್ ಇರ್ಬೋದು, ಹೋಮರ್ ಇರ್ಬೋದು, ಕಾಳಿದಾಸ ಇರ್ಬೋದು, ಹೀಗೆ ಜಗತ್ತಿನ ಅನೇಕ ಶ್ರೇಷ್ಠ ಕವಿಗಳ ಬಗೆಗೂ ಕೂಡ ಡಿಜಿಟಲ್ ಮಾಧ್ಯಮದಲ್ಲಿ ಈ ಪ್ರಮಾಣದ ಸಾಹಿತ್ಯ ಲಭ್ಯ ಆಗಿಲ್ಲ. ಅದು ಈಗ ಕನ್ನಡದಲ್ಲಿ ಮಾತ್ರವೇ ಸಾಧ್ಯವಾಗಿದೆ ಎನ್ನುವುದು ನಮ್ಮ ಹೆಮ್ಮೆ ಮಾತ್ರ ಅಲ್ಲ, ಅದೊಂದು ದಾಖಲೆ ಕೂಡ ಆಗಿದೆ. ಇದರ ನಡುವೆ ಒಂದು ತಾಂತ್ರಿಕ ಸಮಸ್ಯೆ ನಮಗೆ ತಲೆದೋರಿದೆ. ಅದೇನು ಅಂತಂದರೆ, ನಾನು ಪಂಪನ ಕಾವ್ಯವನ್ನು ವಾಚನ ಮಾಡುತ್ತಿರುವ ಸಂದರ್ಭದಲ್ಲಿಯೇ ಪದ್ಯಗಳು ಕೂಡ ಸ್ಕ್ರೀನ್ ಮೇಲೆ ಬರುವ ರೀತಿಯಲ್ಲಿ ಹಿಂದಿನ ವಿಡಿಯೋಗಳಲ್ಲಿ ನಾವು ಒಂದು ತಾಂತ್ರಿಕ ಕೌಶಲವನ್ನು ಮಾಡಿದ್ದೆವು. ಆದರೆ ಅದು ಯಾವುದೋ ಕಾರಣಕ್ಕೆ ಗೊತ್ತಿಲ್ಲ, ಯೂಟ್ಯೂಬ್ನ ಸರ್ವರ್ ಬಹಳ ಬ್ಯುಸಿ ಬರುವುದರಿಂದಾಗಿ ಅಪ್ಲೋಡ್ ಆಗುವಲ್ಲಿ ತುಂಬ ಸಮಸ್ಯೆ ಅಥವಾ ನಿಧಾನ ಆಗ್ತಾ ಇದೆ. ಈ ಕಾರಣಕ್ಕಾಗಿ ಹೆಚ್ಚು ಕಡಿಮೆ ಒಂದು ವರ್ಷ ಈ ತಾಂತ್ರಿಕ ಸಮಸ್ಯೆ ನಮ್ಮನ್ನು ಕಾಡತೊಡಗಿತು. ಅದರ ಪರಿಣಾಮವಾಗಿ ನಾನು ಕಾವ್ಯವನ್ನು ವಾಚನ ಮಾಡುವಾಗ ಅದರ ಪಠ್ಯ ಸ್ಕ್ರೀನ್ ಮೇಲೆ ಈಗ ಬರುವುದಿಲ್ಲ. ಯಾಕಂದರೆ ಪಠ್ಯ ಸ್ಕ್ರೀನ್ ಮೇಲೆ ಬರಬೇಕು ಅಂತ ನಾವು ಕಾದರೆ ವಿಡಿಯೋ ಅಪ್ಲೋಡ್ ಆಗೋದೇ ಇಲ್ಲ. ಹಾಗಾಗಿ ಈಗ ಒಂದಷ್ಟು ವಿಡಿಯೋಗಳಲ್ಲಿ ಕೇವಲ ವಾಚನ ಮಾತ್ರ, ಅಂದರೆ ಶ್ರವ್ಯ ರೂಪದಲ್ಲಿ ಮಾತ್ರ ಪಂಪನ ಕಾವ್ಯವನ್ನು ತಾವು ಕೇಳಬಹುದು. ಆದರೆ ಹೀಗೆ ಶ್ರವ್ಯ ರೂಪದಲ್ಲಿ ಇರುವುದರಿಂದ ಕೆಲವರು ನನ್ನಲ್ಲಿ ಪದ್ಯವೂ ಬೇಕು ಎನ್ನುವ ಹಾಗೆ ಅಭಿಪ್ರಾಯ ಪಟ್ಟದುಂಟು. ಆದರೆ ನಾನು ಮತ್ತೂ ಕೂಡ ಪದ್ಯವನ್ನು ಸೇರಿಸಿಕೊಂಡು ಅಪ್ಲೋಡ್ ಮಾಡಿದರೆ ಸಮಸ್ಯೆ ಉಂಟಾಗ್ತದೆ ಅಂತ ಈ ಕಾರ್ಯಕ್ರಮವನ್ನು ಯಾವ ರೀತಿಯಲ್ಲಿ ಮತ್ತೆ ಓದುಗರಿಗೆ ಪ್ರಿಯವಾಗುವ ಹಾಗೆ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಅದಕ್ಕೆ ಒಂದು ಪರಿಹಾರವನ್ನು ಈಗ ಕಂಡುಕೊಂಡಿದ್ದೇನೆ. ಒಂದು ರೀತಿಯಲ್ಲಿ ಏನು ಮಾಡ್ಬೋದು ಅಂತಂದರೆ, ವಿಡಿಯೋ ಎಲ್ಲ ಮುಗಿದ ಮೇಲೆ ಡಿಸ್ಕ್ರಿಪ್ಷನಲ್ಲಿ ನಾವು ಈ ಪದ್ಯಗಳನ್ನು ಕೊಡ್ಬೋದು ಅಥವಾ ಲಿಂಕ್ ಕೊಡ್ಬೋದು. ಆದರೆ ಮತ್ತೆ ಇದೇ ಸರ್ವರ್ ಸಮಸ್ಯೆ ಆಗ್ಬೋದು ಎನ್ನುವ ಕಾರಣಕ್ಕಾಗಿ ಈಗ ಮೊದಲಿನ ಹಾಗೆಯೇ ವಿಡಿಯೋ ಅಂದರೆ ಶ್ರವ್ಯ ರೂಪದಲ್ಲಿ ಬರ್ತಾ ಇದೆ. ಆದರೆ ಪದ್ಯ ಬೇಕೆನ್ನುವರಿಗೆ ಕಮೆಂಟ್ ಬಾಕ್ಸಲ್ಲಿ ಆ ಪದ್ಯ ಕೆಳಗಡೆಗೆ ನಾನು ಟೈಪ್ ಮಾಡಿ ಹಾಕುತ್ತಾ ಇದ್ದೇನೆ. ಇದರಿಂದ ಯಾವಾಗ ಬೇಕಾದರೂ ಕೂಡ ಎಡಿಟ್ ಮಾಡಿ ನಾನು ಅದನ್ನು ಸರಿಪಡಿಸ್ಬೋದು. ಡಿಸ್ಕ್ರಿಪ್ಷನ್ ಆದರೆ ಕೆಲವು ಸಮಸ್ಯೆಗಳು ಹಾಗೆ ಉಳ್ಕೊಳ್ತವೆ. ಒಂದು. ಎರಡನೇದಾಗಿ, ಯಾರು ಬೇಕಾದರೂ ಕೂಡ ಈ ಚಾನಲನ್ನು ಇಷ್ಟಪಡುವವರು ಅಥವಾ ಈ ಚಾನಲ್ ಕಡೆಗೆ ಪ್ರೀತಿ ಇರುವವರು ತಾವೇ ಕಮೆಂಟ್ನಲ್ಲಿ ಪಂಪನ ಪದ್ಯವನ್ನು ಟೈಪ್ ಮಾಡಿ ಹಾಕ್ಬೋದು. ಹಾಗಾಗಿ ಇದು ಏನಾಗ್ತದೆ ಅಂದರೆ, ಮೊದಲಿಗಿಂತಲೂ ಹೆಚ್ಚು ಪರಿಣಾಮಕಾರಿಯಾಗಿ ಇನ್ನು ಕಾಣಿಸ್ಕೊಳ್ತದೆ. ಯಾಕಂದರೆ ನನಗೆ ಬಿಡುವಾದಾಗ ಅಥವಾ ಯಾರು ಬೇಕಾದರೂ ಬಿಡುವಾದಾಗ ಕಮೆಂಟ್ ಬಾಕ್ಸ್ನಲ್ಲಿ ಇದನ್ನು ಹಾಕಿದರೆ ಹೆಚ್ಚು ಅದು ಪರಿಣಾಮಕಾರಿಯಾಗ್ತದೆ. ಮತ್ತು ಇನ್ನೊಂದು ವಿಷಯ ಏನು ಅಂತಂದರೆ, ಈ ವಿಡಿಯೋಗಳಿಗೆ ಪ್ರತಿಕ್ರಿಯೆ ಮಾಡುವವರಿಗೂ ಕೂಡ ಇದು ಸುಲಭ. ಯಾಕೆಂತಂದರೆ ಬೇರೆ ವಿಡಿಯೋಗಳಾಗೆ ಲೈಕ್ ಕೊಡೋದು ಅಥವಾ ಇನ್ಯಾವುದೋ ಒಂದು ಸಿಂಬಲ್ ಹಾಕುವ ಬದಲು ಇದಕ್ಕೆ ಒಂದು ವಿಶೇಷವಾದ ಕಮೆಂಟ್ ಮಾಡೋದು ಅಂತಂದರೆ, ಆ ಪದ್ಯಗಳನ್ನು ಆಸಕ್ತಿ ಉಳ್ಳವರು ತಾವೇ ಟೈಪ್ ಮಾಡೋದ್ರ ಮೂಲಕ ಇದಕ್ಕೆ ಕಮೆಂಟ್ ಮಾಡಿದಾಗಾಗ್ತದೆ. ಅಥವಾ ನಾನೇ ಕೂಡ ಕಮೆಂಟ್ ರೂಪದಲ್ಲಿ ಮಾಡಿದರೆ ತಂತ್ರಜ್ಞಾನಕ್ಕೆ ಅದು ಕಮೆಂಟೋ ಪದ್ಯವೋ ಏನೂ ಗೊತ್ತಾಗೋದಿಲ್ಲ, ಅದು ಇದ್ದಕ್ಕಿದ್ದಂಗೆ ತಗೊಳ್ತದೆ. ತಂತ್ರಜ್ಞಾನದ ಭಾಷೆಗೆ ತಂತ್ರಜ್ಞಾನದ ರೂಪದಲ್ಲಿಯೇ ಉತ್ತರ ಕೊಡಬೇಕು ಎನ್ನುವುದು ನನ್ನ ಈಗ ತೀರ್ಮಾನ. ಆದ್ದರಿಂದಾಗಿ ಈ ತಂತ್ರಜ್ಞಾನದ ಸಮಸ್ಯೆಯನ್ನು ತಂತ್ರಜ್ಞಾನದ ರೀತಿಯಲ್ಲಿ ಈಗ ನಾನು ಪರಿಹರಿಸಿ ಕಮೆಂಟ್ ಬಾಕ್ಸ್ನಲ್ಲಿ ಪ್ರತಿ ಪದ್ಯವನ್ನು ಕೂಡ ಹಾಕ್ತಾ ಬಂದಿದ್ದೇನೆ. ಹಾಗಾದ್ರಿಂದಾಗಿ ಈಗಾಗಲೇ ಕೆಲವು ವಿಡಿಯೋಗಳಲ್ಲಿ ಪದ್ಯ ಇಲ್ಲದಿದ್ದರೂ ಕೂಡ ಆಸಕ್ತರು ಅಥವಾ ಪಂಪನ ಕುರಿತು ಅಭಿಮಾನವುಳ್ಳವರು ಕಮೆಂಟ್ ಬಾಕ್ಸನ್ನು ನೋಡಿ ಆ ಪದ್ಯಗಳನ್ನು ಆನಂದಿಸ್ಬೋದು. ಯಾಕಂತಂದರೆ ನಾನು ಗಮನಿಸಿದ ಹಾಗೆ ಪಂಪನ ಪದ್ಯಗಳನ್ನು ಯೂಟ್ಯೂಬಲ್ಲಿ ನೋಡುವುದೇ ಒಂದು ಸಂತೋಷ. ಮತ್ತದು ಶ್ರವ್ಯ ರೂಪದಲ್ಲಿ ಇದ್ದದ್ದು ಪದ್ಯ ರೂಪದಲ್ಲಿ ಹೇಗಿದೆ ಅಥವಾ ಪಠ್ಯ ರೂಪದಲ್ಲಿ ಹೇಗಿದೆ ಅಂತ ನೇರವಾಗಿ ತಾಳೆ ಹಾಕೋದಕ್ಕೂ ಕೂಡ ಅನುಕೂಲ ಆಗ್ತದೆ. ಮತ್ತು ನಾವು ಎಲ್ಲೆಲ್ಲಿ ಬಿಡಿಸ್ತಿದ್ದೀವಿ ಅದನ್ನು, ಏನು ವ್ಯಾಕರಣದ ಅಂಶಗಳು ಆ ಪದಚ್ಛೇದ ಮಾಡುವಾಗ ಕಂಡುಬರುತ್ತವೆ, ಅದರ ಗತಿ ಹೇಗಿರ್ತದೆ ಇತ್ಯಾದಿಗಳು ಪದ್ಯಗಳನ್ನು ಗಮನಿಸಿದಾಗ ಮಾತ್ರ ಸ್ಪಷ್ಟ ಆಗ್ತದೆ. ಹಾಗಾದ್ರಿಂದಾಗಿ ನನಗೂ ಅನಿಸಿದೆ, ಈ ಪದ್ಯ ಕೆಳಗಡೆಗೆ ಕಾಣಬೇಕೆನ್ನುವುದು. ಆದರೆ ನಮ್ಮ ಸ್ನೇಹಿತರು, ವಿದ್ಯಾರ್ಥಿಗಳು ಒಂದು ಅಂಶವನ್ನು ಗಮನಿಸಬೇಕು. ಏನು ಅಂತಂದರೆ, ಅವರು ನಮಗೆ ಅದು ಬೇಕು, ಇದು ಬೇಕು ಅಂತ ಎಲ್ಲ ಹೇಳ್ತಾರೆ. ಆದರೆ ಪರಿಹಾರ ಏನು, ತಮ್ಮ ತೊಡಗುವಿಕೆ ಇದರಲ್ಲಿ ಏನು ಎನ್ನುವ ರೀತಿ ಕಡೆಗೆ ಯೋಚನೆ ಮಾಡುವುದಿಲ್ಲ. ಇದು ಅಂದರೆ ಒಬ್ಬರೇ ಮಾಡುವಂಥ ವಿಷಯಗಳಲ್ಲ. ಮತ್ತು ತಂತ್ರಜ್ಞಾನ, ನಾವೇನು ಈ ತಂತ್ರಜ್ಞಾನದ ಕ್ಷೇತ್ರದಲ್ಲಿಯೇ ಪದವಿ ಪಡೆದವರು ಈ ಥರ ಏನೂ ಅಲ್ಲ. ಹಾಗೆ ನೋಡಿದ್ರೆ ನಮ್ಮ ಸುಧಾಮ ತಂತ್ರಜ್ಞಾನದಲ್ಲೇ ಪದವಿ ಪಡೆದ್ರು, ಅದು ಬೇರೆ ವಿಷಯ. ಆದರೆ ಅಲ್ಲಿ ಬರೋ ಸಮಸ್ಯೆಗಳು ಅದಷ್ಟು ಸುಲಭವಾಗಿ ಪರಿಹಾರ ಮಾಡೋದು ಅಲ್ಲ. ಅದಕ್ಕಾಗಿ ಕೇವಲ ನಮಗೆ ಅದು ಬೇಕು, ಇದು ಬೇಕು ಅಂತ ಕೇಳೋದು ಮಾತ್ರ ಅಲ್ಲ, ಇದರ ಜೊತೆಗೆ ತೊಡಗಿಸಿಕೊಂಡಾಗ ಹೆಚ್ಚು ಅದು ಓದುಗರು ಅಥವಾ ಶ್ರವ್ಯರ ಪರವಾಗಿ ಅದು ಹೆಚ್ಚು ಕನ್ನಡಿಗರಿಗೆ ತಲುಪ್ತದೆ. ಈ ಕಾರಣಕ್ಕಾಗಿ ಅದೇನೇ ಇರಲಿ, ನಾನೀಗ ಹೊಸ ಪ್ರಯತ್ನ ಮಾಡಿದ್ದೇನೆ. ಹಾಗಾಗಿ ಮೊದಲಿನ ಹಾಗೆ ಈ ಚಾನಲ್ ಜನಪ್ರಿಯ ಆಗಬಹುದು ಮತ್ತು ತಾವೆಲ್ಲರೂ ಕೂಡ ಇದಕ್ಕೆ ಪ್ರೋತ್ಸಾಹ ಕೊಡಬೇಕು. ತಮ್ಮ ಸ್ನೇಹಿತರಿಗೆ ಮತ್ತು ತಮ್ಮ ಗ್ರೂಪ್ಗಳಿಗೆ ಇದನ್ನು ಶೇರ್ ಮಾಡಬೇಕು. ಹಾಗೆ ಹೆಚ್ಚು ಕಮೆಂಟ್ಗಳನ್ನು ಮಾಡಬೇಕು. ಲೈಕ್ಗಳು, ಶೇರ್ಗಳು ಎಲ್ಲವೂ ಬರಲಿ ಅಂತ ಕೇಳ್ಕೊಳ್ತಾ ಚತುರ್ಥಾಶ್ವಾಸವನ್ನು ನಾನು ಪ್ರಾರಂಭ ಮಾಡುತ್ತೇನೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇರಲಿ ಎಂದಿನಂತೆ ಅಂತ ಕೇಳ್ಕೊಳ್ತಾ ಮುಂದೆ ಈ ಕಾರ್ಯಕ್ರಮವನ್ನು ನಾನು ಪ್ರಾರಂಭ ಮಾಡುತ್ತೇನೆ. ನಮಸ್ಕಾರ.